Hello beautiful peoples, welcome back to my YouTube channel Saanvi Vlogs. ನಾನೇನಕ್ಕಪ್ಪ ಇವತ್ತು ಇಷ್ಟೊಂದು ಎಕ್ಸೈಟ್ ಆಗಿದ್ದೀನಿ ಅಂತ ಅಂದರೆ, ನಾವಿವತ್ತು ಮಂತ್ರಾಲಯ ಹೋಗ್ತಾ ಇದ್ದೀವಿ. ಸೊ ವಂದೇ ಭಾರತ್ ಟ್ರೈನಲ್ಲಿ ನಾವಿವತ್ತು ಟ್ರಾವೆಲ್ ಮಾಡ್ತಾ ಇದ್ದೀವಿ ಬ್ಯಾಂಗ್ಳೂರ್ ಟು ಮಂತ್ರಾಲಯ. ಸೊ ಅದನ್ನ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. Without any further ado, let's get started into the video. Weather ಅಂತೂ ತುಂಬಾ ಚೆನ್ನಾಗಿತ್ತು. ಲೇಟ್ ಮಾಡದೆ ಬನ್ನಿ, ನನ್ನ ಜೊತೆ ನಿಮ್ಮನ್ನು ಮಂತ್ರಾಲಯಕ್ಕೆ ಕರ್ಕೊಂಡು ಹೋಗ್ತೀರಿ.
Guys, finally we are at railway station.
ನಮ್ಮ ಟ್ರೈನ್ ಹೊರಡಬೇಕಾಗಿದ್ದು ಅರೌಂಡ್ ಟೂ ಫಾರ್ಟಿಗೆ. ನಾವು ಒಂದು ಟ್ವೆಂಟಿ ಮಿನಿಟ್ಸ್ ಬಿಫೋರೇ ಇದ್ವಿ. ನಾವು ವಂದೇ ಭಾರತ್ ಟ್ರೈನ್ನ ಬೋತ್ ಸೈಡ್ಗೂ ಬುಕ್ ಮಾಡ್ಕೊಂಡಿದ್ವಿ. ಹಾಗೆ ಎಕ್ಸ್ಪ್ಲೋರ್ ಮಾಡಿ ನಿಮಗೂ ಕೂಡ ಶೇರ್ ಮಾಡೋಣ ಅಂತ. ಸೊ ಬನ್ನಿ ಹೊರಡೋಣ. ಮೊದಲು ಸೀಟ್ ಎಲ್ಲಿದೆ ಏನು ಅಂತೆಲ್ಲ ನೋಡಿಕೊಂಡು ಲೇಟರ್ ನಿಮಗೆ ಕಂಪ್ಲೀಟ್ ಎಕ್ಸ್ಪ್ಲೋರ್ ಮಾಡಿ ವಂದೇ ಭಾರತ್ ಟ್ರೈನ್ನ ತೋರಿಸ್ತೀವಿ. ಇದಕ್ಕೂ ಮುಂಚೆ ನಾವು ವಂದೇ ಭಾರತ್ ಟ್ರೈನಲ್ಲಿ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡಿರೋದು ವ್ಲಾಗ್ನ ಕೂಡ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಆ್ಯಡ್ ಮಾಡ್ತೀನಿ, ಪ್ಲೀಸ್ ಹೋಗಿ ಚೆಕ್ ಮಾಡಿ.
Guys, ಬಂದ ತಕ್ಷಣ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಅನ್ನ. ಸ್ಕೂಲಲ್ಲೆಲ್ಲ ಹೆಡ್ಲೈನ್ಸ್ ಓದ್ತಾರಲ್ಲ, ಒಂದು ನಾಲ್ಕು ಹೆಡ್ಲೈನ್ಸ್ ಓದ್ಬಿಟ್ಟು.
ಮೊದಲಿಗೆ ನಮಗೆ ನ್ಯೂಸ್ ಪೇಪರ್ ಹಾಗೆ ವಾಟರ್ ಬಾಟಲ್ಸ್ನ ಕೊಡ್ತಾರೆ. Finally journey begins. ನಾವು ಕೂಡ ಫಸ್ಟ್ ಟೈಮ್ ವಂದೇ ಭಾರತ್ ಟ್ರೈನಲ್ಲಿ ಬ್ಯಾಂಗ್ಳೂರ್ ಟು ಮಂತ್ರಾಲಯ ಹೋಗ್ತಾ ಇರೋದು. ಆಲ್ಮೋಸ್ಟ್ ಯಾವಾಗಲೂ ಸ್ಲೀಪರ್ ಕೋಚ್ ಬುಕ್ ಮಾಡಿಕೊಂಡು ನೈಟ್ ನಾವು ಟ್ರೈನ್ನ ಹತ್ತಿದ್ರೆ ಅರ್ಲಿ ಮಾರ್ನಿಂಗ್ಸ್ ಹೋಗ್ತಾ ಇದ್ವಿ. ಬಟ್ ಇದೇ first time within five and half to six hours ಒಳಗಡೆ ನಾವು ಮಂತ್ರಾಲಯ ರೀಚ್ ಆಗ್ತಾ ಇದ್ದೀವಿ. ನಾನು ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ಮಂತ್ರಾಲಯ ಟಿಕೆಟ್ ಬುಕ್ಕಿಂಗ್ ಮಾಡೋದಕ್ಕೆ ಬಂದಿದ್ದೀವಿ ಅಂತ ಅಂದಾಗ ಎಲ್ಲ ಏನು ಸಡನ್ನಾಗಿ ಮಂತ್ರಾಲಯ ಅಂತ ನನ್ನ ಫ್ರೆಂಡ್ಸ್ ಕೂಡ ಕೇಳ್ತಾಯಿದ್ರು. ನೆಕ್ಸ್ಟ್ ವ್ಲಾಗಲ್ಲಿ ತುಂಬಾ ಸ್ಪೆಷಲ್ ಆಗಿರೋಂಥ ವ್ಲಾಗ್ ಅದು, ಅದನ್ನು ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡ್ದೇ ನೋಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆಲ್ರೆಡಿ ವೆದರ್ ತುಂಬ ಕೋಲ್ಡ್ ಇತ್ತು, ಎ ಸಿ ಬೇರೆ ಆಗಿರೋದ್ರಿಂದ ತುಂಬಾ ಚಳಿ ಆಗ್ತಾಯಿತ್ತು. ಸೊ ನಾವು ಸ್ವಲ್ಪ ತಂದಿರೋಂಥ ಸ್ನ್ಯಾಕ್ಸ್ನ ತಿನ್ಕೊಂಡು ಹಾಗೆ ಟೈಮ್ ಪಾಸ್ ಮಾಡಿಕೊಂಡು ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಹೀಗೆ ಯಾವಾಗಲೂ ರಾಯರ ಮಠಕ್ಕೆ ನೈಟ್ ಟ್ರಾವೆಲ್ ಮಾಡಿ ಮಾಡಿ ಹೊರಗಡೆ ಹೇಗಿದೆ ಅಂತಲೇ ಗೊತ್ತಿರಲಿಲ್ಲ. ಬಟ್ ಲಿಟ್ರಲಿ ಈ ವಿಂಡೋ ವ್ಯೂ ಬಂದು ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇಷ್ಟು ಚೆನ್ನಾಗಿರೋ ವ್ಯೂ ಸಿಗುತ್ತೆ ಅಂತ ನಾನು ಅಂದ್ಕೊಂಡು ಇರಲಿಲ್ಲ.
Yes, thanks May.
Juice है, चिक्की है, नमकीन है।
ಹಾಂ.
चाय कॉफी है।
And as usual automatic doors, well maintained washrooms, high speed technology, ಹಾಗೆ ನಿಮ್ಮ ಟ್ರಾವೆಲ್ ಟೈಮ್ ಕೂಡ ಕಡಿಮೆ ಆಗುತ್ತೆ. ಈಸಿ ಆ್ಯಂಡ್ ಕಂಫರ್ಟಬಲ್ ಜರ್ನಿ ಕೂಡ. ಈ ಟ್ರೈನಲ್ಲಿ ನಿಮಗೆ ಸ್ನ್ಯಾಕ್ಸ್ ಹಾಗೆ ಫುಡ್ನ ಕೂಡ ಪ್ರೊವೈಡ್ ಮಾಡ್ತಾರೆ. ಮುಂಚೆನೇ ನೀವು ಪ್ರೀ ಬುಕ್ ಕೂಡ ಮಾಡ್ಕೊಂಡಿರಬೇಕು, ಆರ್ ನೀವು ಎಕ್ಸ್ಟ್ರಾ ಪೇ ಮಾಡಿ ಕೂಡ ಫುಡ್ನ ತೊಗೋಬೋದು. ನನ್ನ ಪ್ರಕಾರ not that bad, ಚೆನ್ನಾಗೇ ಇತ್ತು.
ಇಲ್ಲಿ ನಮಗೆ ಸ್ನ್ಯಾಕ್ಸ್ ಕೊಟ್ಟಿದ್ದಾರೆ. ಇದು ಬಂದು ನಮ್ಕೀನೇನೋ ಕೊಟ್ಟಿದ್ದಾರೆ. ಹಾಗೆ ಒಂದು chikki, masala tea, okay, one cake and one apple drink. Already three thirty ಆಗಿತ್ತು. ನಾವು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ನನ್ನ ಮನೆಯಿಂದನೇ ಲಂಚ್ ಬಾಕ್ಸ್ನ ಕ್ಯಾರಿ ಮಾಡಿದ್ದೆ. ಪನ್ನೀರ್ ಪುಲಾವ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು.
ಕಂದ ಹೇಗಿದೆ?
Thank you.
Thank you bhaiya.
Guys, ಇವಾಗ ಟ್ರೈನ್ ಬಂದು ಅನಂತಪುರಂ ಬಿಟ್ಟು ಹೋಗ್ತಾ ಇದೆ. ಲೈಕ್ ನಾವು ಸೆವೆನ್ ಫಿಫ್ಟೀನ್ ಹಂಗೆ Guntakal junction and eight thirty ಅಷ್ಟರಲ್ಲಿ ಮಂತ್ರಾಲಯ. ಲಿಟ್ರಲಿ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಆ ವ್ಯೂ ಜೊತೆಗೆ ಸ್ವಲ್ಪ ಸ್ನ್ಯಾಕ್ಸ್ ಹಾಗೆ ಕಾಫಿ ಟೀ ಅಂತೆಲ್ಲ ವ್ಯೂ ಅಂತೂ ಟೆನ್ ಔಟ್ ಆಫ್ ಟೆನ್, ತುಂಬಾ ಚೆನ್ನಾಗಿತ್ತು.
ಗೈಸ್, ಊಟಕ್ಕೆ ರೈಸ್, ದಾಲ್, ಪನ್ನೀರ್ ಕರಿ ಹಾಗೆ ವೆಜ್ ಕರಿ, ಚಪಾತಿನ ಕೊಟ್ಟಿದ್ದಾರೆ. ಹಾಗೆ ಕರ್ಡ್ ಕೂಡ ಕೊಟ್ಟಿದ್ದಾರೆ ಹ್ಯಾಟ್ಸನ್ ಅವ್ರದ್ದು. ಓಕೆ, ಪ್ಲೇಟ್ ಹೀಗಿದೆ: ರೈಸ್, ಚಪಾತಿ, ಹಾಗೆ ಬೀಟ್ರೂಟ್ ಪಲ್ಯ, ಮೊಸರು, paneer gravy and veg curries ಇದೆ. ಸೊ ಊಟ ಎಲ್ಲ ಮಾಡಿ ಮತ್ತೆ ಸಿಗ್ತೀನಿ.
ಊಟ ಎಲ್ಲ ಆದಮೇಲೆ ಐಸ್ ಕ್ರೀಮ್ ಕೂಡ ಕೊಟ್ಟರು. ಅರೌಂಡ್ ಏಯ್ಟ್ ಫಿಫ್ಟೀನ್ ಟೈಮ್ ಆಗಿತ್ತು. ಸೊ ಜರ್ನಿ ಹೇಗೆ ಪಾಸ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ನಾವಿಲ್ಲಿಯ ಟೈಮ್ ಕೂಡ ಬಂತು.
Guys, almost eight thirty Mantralayam reach ಆಗಿದ್ದೀವಿ. ಮಳೆ ಬರ್ತಾ ಇದೆ.
ಗೈಸ್, ಟ್ರಸ್ಟ್ ಮೀ, ನಾವು ಯಾವಾಗಲೂ ಮಂತ್ರಾಲಯಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ ತಕ್ಷಣವೇ ಆಗ್ತಾಯಿತ್ತು. ಇದೇ ಟೈಮ್ ಸ್ವಲ್ಪ ಡಿಲೇ ಆಯಿತು, ಯಾಕೆ ಅಂತ ಗೊತ್ತಿಲ್ಲ. ಹೇಳ್ತಾರಲ್ಲ, ರಾಯರಿಗೆ ನಮ್ಮನ್ನ ನೋಡಬೇಕು ಅಂದಾಗ ಮಾತ್ರ ನಾವು ಬರೋದಕ್ಕಾಗೋದು, ನಾವು ರಾಯರನ್ನ ನೋಡಬೇಕು ಅಂದಾಗ ಬರೋದಕ್ಕಾಗಲ್ಲ ಅಂತ. ಅದಂತೂ ಸತ್ಯ ಅಂತ ಅನ್ನಿಸ್ತು. ಎಲ್ಲೂ ಸಿಗ್ದಿರೋ ನೆಮ್ಮದಿ, ಖುಷಿ ನನಗಂತೂ ಇಲ್ಲಿ ಸಿಗುತ್ತೆ.
ನೋಡೋಣ. ಹಾ, ಯಾವ್ದ್ರಲ್ಲಿ ಹೋಗೋಣ? ಅಲ್ಲಿ ಬಂದ್ವಿ ನೋಡಿ, ಎಷ್ಟು ಮಳೆ ಬರ್ತಾ ಇದೆ, ಇನ್ನೂ ಮಳೆ ಬರ್ತಾನೆ ಇದೆ. ಸೊ ಇವಾಗ
ರೂಮ್ ಚೆಕ್ ಇನ್ ಆಗೋಣ ಬನ್ನಿ.
ಒಂದು ರೂಮ್ ಟೂರ್ ಕೊಡ್ತೀನಿ ಬನ್ನಿ. ಹಾಗೆ ಸೊ ಲಗೇಜ್ ಬಂದ ತಕ್ಷಣ ಇಟ್ಟಿದ್ದೀವಿ. ಹಾಗೆ ವಾಶ್ರೂಮ್, ನಮ್ಮ ರಾಯರು. ಆಗಿ ಇವಾಗ ಒಂದು ರೌಂಡ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಪ್ಪು ಸೇ ಹಾಯ್. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ ಜೊತೆ ಬರ್ತೀನಿ. Until then, thank you so much for watching. Bye bye.